ನಿಮ್ದು ಲವ್ ಸ್ಟೋರಿ ಚೆನ್ನಾಗಿದೆ. ನೀವು ಲವ್ ಮಾಡಿ ಮದ್ವೆ ಆದ್ರಿ ಅಂತೆ ಯಾಸಿನ್ ಅವರನ್ನ.
ಹೌದು. ಹ್ಞೂ.
ಸೊ ಹೇಗೆ ನಿಮ್ದು ಲವ್ ಆಗಿದ್ದು ಹೇಗೆ ಅಂತ?
ನಾವು ಮುಖಾನೇ ನೋಡ್ತಿಲ್ಲ, ನಾವು ಫೋನಲ್ಲೇ.
ಹೌದಾ?
ಹಾಂ, ಫೋನಲ್ಲೇ.
ಫೋನಲ್ಲೇ ಲವ್ ಆಗಿದ್ದು ರೇಷ್ಮಾ ಅವ್ರಿಗೆ?
ಮತ್ತು ಅವರು ಫೋನ್ ಮಾಡಿದರು, ನಾನು ಹೆಂಗಿದ್ರು ನೀವು ಮದುವೆ ಹಾಕೋಬೇಕು ಅಂದರು. ಆಯಿತು, ನಾನು ಹೆಂಗಿದ್ರು ನೀವು ನಾವು ನಾವು ಹೆಂಗೆ ಗೊತ್ತಾ, ನೀವು ಹೆಂಗಿದ್ದೀರಾ ಅಂತ ನಾನು ಕೇಳಿದೆ ಅವ್ರಿಗೆ.
ಹೌದಾ? ಸ್ಟೋರೀಸ್ ಸ್ಮಾಲ್ ಶಾರ್ಟ್ ಆಗಿ ನಮ್ಗೆ ಹೇಳಿ ಅಲ್ಲ. ಹ್ಮ್.
ಅವರಂದ್ರು ನಾನು ಸುದೀಪ್ ಥರ ಇದ್ದೀನಿ ಅಂದರು.
<laughs> ಓಕೆ, ಆಮೇಲೆ? <laughs>
ಆಮೇಲೆ ಅವ್ರು ನನ್ ಕೇಳಿದರು, ನೀವು ಹೆಂಗಿದ್ದೀರಾ ಅಂದರು. ನಾನು ರಕ್ಷಿತಾ ಥರ ಇದ್ದೀನಿ ಅಂದೆ. ನಿಜ. ಮತ್ತು ನನಗೆ ಒಂದು 4-5 ಜನ ನನ್ನ ಫ್ರೆಂಡ್ಸ್ ಹೇಳ್ತಾಯಿದ್ರು, ಒಂದ್ಸಲಿ ನೀನು ಜ್ಯೋತಿಕಾ ಥರ ಕಾಣ್ತೀರಾ ಅಂತ ಹೇಳ್ತಾಯಿದ್ರು, ಒಂದ್ಸಲಿ ರಕ್ಷಿತಾ ಥರ ಇದೀ ಕಣೆ ಅಂತ ಹೇಳ್ತಾಯಿದ್ರು.
ಓಕೆ ಓಕೆ.
ಒಟ್ನಲ್ಲಿ ನಾನು ಸಿಟ್ಟು ಮಾಡ್ತಾ ಇರೋದು ನನ್ನ ಹತ್ರ ಎಲ್ಲರೂ ನನಗೆ ನಿನ್ನ ಗಂಡ್ಬಿರಿ ಥರ ಮಾಡ್ತೀಯಲ್ಲ ಅನ್ನೋರು.
ಹಾಂ ಹಾಂ ಹಾಂ.
ಆಮೇಲೆ ಗಿಡದ ಮೇಲೆ ಹಾರೋದು ನನಗೆ ತುಂಬ ಆಸೆ. ಆಮೇಲೆ ಆ ಥರ ಎಲ್ಲ ಮಾಡ್ತಿದ್ದಲ್ಲ, ನಿನ್ನ ಮಾಲಾಶ್ರೀನಾ ಅಂತ ಕೇಳೋರು.
ಹ್ಮ್ ಹ್ಮ್ ಹ್ಮ್.
ನಾನು ಅವ್ರಿಗೆ ಹೇಳಿದ್ದೆ ರಕ್ಷಿತಾ ಥರ ಇದ್ದೀನಿ.
ಎಲ್ಲ ಹೀರೋಯಿನ್ಗಳ ಮಿಶ್ರಣ ಹಾಗಾದ್ರೆ ರೇಷ್ಮಾ ಅವರು. ಓಕೆ ಓಕೆ, ಸರಿ.
ನನ್ನ ಫ್ರೆಂಡ್ಸ್ ಆ ಥರ ಹೇಳ್ತಾಯಿದ್ರು ನನಗೆ. ಆಮೇಲೆ ನಮ್ಮ ಹಾಂ ಹಾಂ
ಹಾಗೆ ಲವ್ ಆಯ್ತು ಫೋನಲ್ಲೇ. ಲವ್ ಆಯ್ತು, ಲವ್ ಆಗಿ ಮದ್ವೆ ಆಯ್ತು.
ಲವ್ ಆಗಿ 15 ದಿವಸಕ್ಕೆ ನಾವು ಮದುವೆ ಆದ್ವಿ.
ಹೌದಾ? 15 ದಿವಸಕ್ಕೇನೆ?
ಹ್ಞೂ.
ಮುಖ ನೋಡಿದ ಎಷ್ಟು ದಿನಕ್ಕೆ ಅವ್ರದ್ದು?
ನಾನು 4-5 ದಿವಸಕ್ಕೆ ಮುಖ ನೋಡಿದ್ವಿ. ನೋಡಿದ ತಕ್ಷಣ ನನ್ನ ಅಪ್ಪ ಟೆಕ್ಸ್ಪೋರ್ಟ್ ಹೆಡ್ ಆಫೀಸ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಲಸ ಮಾಡ್ತಾಯಿದ್ರು ಗುರುಗುಂಟೆಪಾಳ್ಯದಲ್ಲಿ.
Okay okay okay
SP Sangliana ಅವರು ಅಲ್ಲಿ ಕೆಲಸ ಜಾಬ್ ಮಾಡ್ತಾಯಿದ್ರು ಅಂತ ಬರ್ತಾಯಿದ್ರು ಅಲ್ಲಿ ಆಫೀಸ್ಗೆ ಅವರು.
okay.
ಅವ್ರ ಜೊತೆ ನಮ್ಮ ಅಪ್ಪ ಕೆಲಸ ಮಾಡೋರೆ.
ಹಾಂ.
ನಮ್ಮಪ್ಪ ಹೋಮ್ ಗಾರ್ಡ್ಸಲ್ಲಿ ಕೆಲಸ ಮಾಡ್ತಾಯಿದ್ರು ಪೊಲೀಸಲ್ಲಿ.
ಹ್ಮ್.
ಅದು ಬಿಟ್ಟಾದ್ಮೇಲೆ ಬೆಂಗಳೂರು ಬಂದಾದಮೇಲೆ ನಮ್ಮಪ್ಪ ಟೆಕ್ಸ್ಪೋರ್ಟ್ ಹೆಡ್ ಆಫೀಸಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ
ಅಲ್ಲಿ ನಾನು ಕರ್ಕೊಂಡೋದೆ ಇವ್ರಿಗೆ, ಇವ್ರು ಸಿಕ್ಕಿದ್ರಲ್ಲ ನನಗೆ ಅಂತ ಹೇಳ್ಬಿಟ್ಟು ನಾ ಕರ್ಕೊಂಡೋಗಿ ತೋರಿಸ್ದೆ, ಅಪ್ಪ ಇವ್ರು ನಾನು ಇಷ್ಟಪಡ್ತಾ ಇದ್ದೀನಪ್ಪ ಅಂತ ಹೇಳ್ಬಿಟ್ಟು.
ಓಕೆ.
ಅವರೇನೋ ಸ್ವಲ್ಪ ಇವರು ರೌಡಿ ಥರ ಕಾಣಿಸ್ತಾರೆ, ಚಿಂಗಮ್ ಹಾಕ್ಕೊಂಡು ಕೂತಿದ್ರು ಇವರು.
ಹಾಂ.
ಆಮೇಲಿಂದ ಬ್ಯಾಡಮ್ಮ ನನಗೆ ಯಾಕೋ ಇಷ್ಟ ಆಗಿಲ್ಲ ಅಂತ ಹೇಳಿದ್ರು ಇವ್ರಿಗೆ. ಆಮೇಲೆ ನಾನು ಬಂದ್ಬಿಟ್ಟು ಇವ್ರಿಗೆ ಹಂಗೆ ಹೇಳ್ದೆ, ನೋಡ್ರಿ ನಮ್ಮಪ್ಪ ಹಂಗಂತ ಹೇಳ್ತಾರೆ ನಿಮಗೆ, ನೀವು ಚಿಂಗಮ್ ಹಾಕೊಂಡು ಕೂತಿದ್ರಲ್ಲ ರೌಡಿ ಥರ ಕಾಣ್ತಿದ್ದೀರಾ ಅಂತ ಹೇಳಿದ್ರು. ಅಂದರೆ ನನಗೆ ಎಲ್ಲರೂ ಕಳಿಸ್ಬಿಟ್ರೆ ಏನು ಮಾಡ್ತೀರಾ ಅಂದರೆ, ನಿಮಗೆ ಯಾವುದೇ ಒಂದು ಸಮುದ್ರದಲ್ಲಿ ಅವು ಸಿಕ್ಕಿದ್ರು, ಬಂಡೆ ಕೆಳಗಡೆ ಅವು ಸಿಕ್ಕಿದ್ರು ಹುಡುಕೊಂಬಂದು ನಿಮಗೆ ಎತ್ತಕೊಂಡೋಗಿ ಮದುವೆ ಆಗ್ತೀನಿ ಅಂದರು.
ಇವ್ರು ಫಿಲ್ಮ್ ಡೈಲಾಗ್ ಎಲ್ಲ ಅವಾಗ್ಲೇ ಹೊಡೆದ್ಬಿಟ್ಟಿದ್ರು ಸಾಕಷ್ಟು ಡೈಲಾಗ್.
ಆವಾಗಲೇ ಅಯ್ಯೋ ನಾನು ಅದೇ ಒಂದು ಮಾತಿಗೆ ನಾನು ಅಲ್ಲೇ ಬಿದ್ದೋದೆ.
<laughs>
ನಾನು ಏನೇ ಮಾಡಿದ್ರು ಇವರು ಮಾತ್ರ ಬಿಡಬೇಡ್ದು, ನನಗೆ ಇವ್ರು ಸಾಕ್ತಾರೆ, ನನಗೆ ಇವ್ರು ಚೆನ್ನಾಗಿ ನೋಡ್ಕೋತಾರೆ, ರೆಪ್ಪೆಲಿ ಇಟ್ಕೊಂಡು ನನಗೆ ಕಣ್ಣಲ್ಲಿ ರೆಪ್ಪೆ ಇಡ್ತಾರೆ, ನಾನು ಇವ್ರು ನೋಡ್ತಾ ಹೋದ್ರೆ ಅಂತ ನಾನು ನಡಿ ಆಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾವಿಬ್ಬರೇ, ಯಾರೂ ಬಂದಿಲ್ಲ.
ಹ್ಮ್ ಮನೆಯವರೆಲ್ಲ ಬಂದಿದ್ರ ಮದ್ವೆಗೆ? ಮತ್ತೆ ಯಾರೆಲ್ಲ ಮದ್ವೆಯಲ್ಲಿ ಇದ್ದಿದ್ದು?
ಮಾರ್ಕೆಟಲ್ಲಿ ಒಬ್ಬರು ಅದೇ ಜಾಮಿಯಾ ಮಸ್ಜಿದಿಂದ ಹಜರತ್ ಕರ್ಕೊಂಡ್ಬಂದಿದ್ರು. ನಾವು ಮನೇಲೇ ಕೂತ್ಕೊಂಡು ಒಂದು ಮನೆ ತೊಗೊಂಡು ವಸಂತಪುರದಲ್ಲಿ ಅಜ್ಜಿ ಮನೇಲಿ, ವಸಂತಪುರ ನಾವು ಇವಾಗ ಕೆರೆಗೆ ಆ ಕಡೆ ಹೋಗಿದ್ವಲ್ಲ ಅಲ್ಲೇ ವಸಂತಪುರದಲ್ಲಿ ಇವ್ರು ಹಜರತ್ ಕರ್ಕೊಂಡ್ಬಂದರು. ನಿಕಾ ಆದ್ವಿ.
ಹ್ಮ್. ಓಕೆ, ಮದ್ವೆ ಆಯ್ತು.
ಹ್ಞೂ, ಮದುವೆ ಆಯಿತು.
ಹ್ಮ್. ಆಮೇಲೆ ಇವ್ರ ಮನೇಲೆಲ್ಲ ಒಪ್ಪಿದ್ರ, ಹಸ್ಬೆಂಡ್ ಮನೇಲೆಲ್ಲ?
ಮತ್ತು ಅವ್ರು 3 ತಿಂಗಳು ಆದಮೇಲೆ ನಾನು ಆವಾಗಲೇ ಪ್ರೆಗ್ನೆಂಟ್ ಆಗಿದ್ದೆ ಸ್ವಲ್ಪ ಫಾಸ್ಟಾಗಿ.
ಹ್ಮ್
ಆಮೇಲೆ ಇವ್ರ ಅಪ್ಪ ಅಮ್ಮ ಬಂದರು. ಮತ್ತು ಅವ್ರ ಅಪ್ಪ ಅಮ್ಮ ಬಂದಾಗ ನನಗೆ ಭಯ ತುಂಬ ಜಾಸ್ತಿ. ಅಂದರೆ ಫಸ್ಟ್ ಟೈಮು ಅಪ್ಪ ಅಮ್ಮ ಬರ್ತೋರಲ್ಲ ಅಂತ ಹೇಳ್ಬಿಟ್ಟು ಕೈ ಕಾಲೆಲ್ಲ ನಡುಗ್ತಾಯಿತ್ತು ನನಗೆ. ಆವಾಗ ಟೀ ಮಾಡಿ ಅಂತ ಹೇಳ್ಬಿಟ್ಟು ಇವರು ಅರ್ಧ kg tea ಪುಡಿ, ಅರ್ಧ ಲೀಟ್ರ್ ಹಾಲು ಎಲ್ಲ ತೊಗೊಂಬಂದು ಕೊಟ್ಟರು. ನಾನೇನು ಮಾಡಿದೆ, ಎಲ್ಲ ಟೀ ಪುಡಿ ಎಲ್ಲ ಆಗ್ಬಿಟ್ಟೆ, ಅರ್ಧ ಕೆಜಿನೂ ಆಗ್ಬಿಟ್ಟೆ ಹಾಲಿಗೆ. ಅಂದರೆ ನನಗೆ ಅಡುಗೆ ಮಾಡೋಕೆ ಅಷ್ಟು ಇದಿಲ್ಲ ನನಗೆ.
ನೀವು ಬೇಕು ಅಂತ ಮಾಡಿದ್ರ ಅಂತ ನೀವು ಮೊನ್ನೆ ರೀಲ್ಸ್ ಅಲ್ಲಿ ಹೇಳ್ತಾ ಇದ್ರಿ, ಮನೆಗೆ ಅವ್ರಿಗೆ ಟೀ ಮಾಡಿ, ಹಸ್ಬೆಂಡ್ ಕಡೆಯವ್ರು ಬಂದ್ರೆ ಟೀ ಮಾಡೋದು, ಅದು ನಿಜವಾಗ್ಲೂ ನೀವು ಕೋಪ ಬರುತ್ತಾ ಅಥವಾ ರೀಲ್ಸ್ಗೋಸ್ಕರನಾ?
ಅದು ಹೌದು. ಮತ್ತು ನನ್ನ ಫ್ರೆಂಡ್ ಹಂಗಂತ ಹೇಳಿದ್ರು, ಬಂದರು ಕಣೆ, ಬಂದು ಕುತ್ಕೊಂಡ್ರು, ತಿಂದರು. ಆಮೇಲೆ ನಮ್ಮ ಯಜಮಾನ್ರು ನನಗೂ ಈ ಥರ ಹೇಳ್ಬಿಟ್ಟು ಹೋದರು ಅಂತ ಹೇಳ್ಬಿಟ್ರು, ನನಗೆ ಹೇಳಿದ್ಲು. ಅದೇ ಒಂದು ಸಿಚುವೇಶನ್ ಮಾತು ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ, ಬನ್ನಿ, ಬಂದ್ಬಿಟ್ಟು ತಿನ್ನಿ ಉಣ್ಣಿ, ತಂದಿಕ್ಕಿ ತಮಾಷೆ ನೋಡಬೇಡಿ ಹಾಂ
ಓಕೆ ಓಕೆ, ಕರೆಕ್ಟ್. ಅದು ನಿಜವಾಗ್ಲೂ ಅದ್ರಲ್ಲೊಂದು ಮೆಸೇಜ್ ಕೊಟ್ಟಿದ್ದೀರಾ ನೀವು. ಓಕೆ
ಅಂತ ನಾನು ಹೇಳಿದೆ. ಬಟ್ ಆ ಥರ ಎಲ್ಲ ಮಾಡಬೇಡ್ದು ಅಂತ ನಾನು, ನೆಂಟರು ಬರ್ತಾರೆ, ತಿಂತಾರೆ, ಜಾಲಿಯಾಗಿರ್ತಾರೆ, ಅವ್ರ ಮಾತು ನನಗೆ ಇಷ್ಟ ಆಗುತ್ತೆ, ಅಯ್ಯೋ ಚೆನ್ನಾಗಿರ್ತಾರಲ್ಲ ಅಂತ ಸುಮ್ಮನೆ ಚೆನ್ನಾಗಿ ಮುಂದೆ ಮಾತಾಡ್ತಾರೆ. ಹೋಗುವಾಗ ಏನಾದರೂ ಒಂದು ಪಿನ್ನ ಇಟ್ಬಿಟ್ಟು ಹೋಗ್ಬಿಡ್ತಾರೆ, ಅದು ಜಗಳ ಆಗುತ್ತೆ ಮನೇಲಿ. ಅದಕ್ಕೆ ಯಾವತ್ತೂ ನೋಡಿ ಗಂಡ ಹೆಂಡ್ತಿಗೆ ಹೋದ್ಮೇಲೆ ನೀವು ಚೆನ್ನಾಗಿದ್ದೀರಾ ಜೋಡ್ಸೋದು ನೋಡಬೇಕು ನಾವು ಗಂಡ ಹೆಂಡ್ತಿಗೆ, ನೀವು ಚೆನ್ನಾಗಿದ್ದೀರಮ್ಮ, ಗಂಡ ಏನೇ ಹೇಳಿದ್ರೆ ಏ ಆ ಥರ ಹೇಳಿಲ್ಲ, ನೀವು ಒಳ್ಳೆಯವಳು ಅಂತ ಹೇಳಿದರು, ಆ ಥರ ಹೇಳಬೇಕು. ಬಟ್ ತಂದಿಕ್ಕೆ ತಮಾಷೆ ನೋಡೋದು ಬೇಡ ಅಂತ ನಾನು ಹೇಳ್ತೀನಿ.
ಓಕೆ, ಹಾಗೆ ನಡೀತು ಲವ್ ಸ್ಟೋರಿ, ಹಂಗಾಯ್ತು. ಅವ್ರ ಮನೆಯವರೆಲ್ಲ ಮತ್ತೆ ಒಪ್ಕೊಂಡ್ರು ನಿಮಗೆ.
ಹ್ಞೂ ಹ್ಞೂ 3 ತಿಂಗಳಾದ್ಮೇಲೆ ಬಂದರು ನಮ್ಮ ಅತ್ತೆ ಮಾವ. ಬಟ್ ನನ್ನ ಕೈ ಬಿಟ್ಟಿಲ್ಲ ಅವರು.
ಇವತ್ತಿಗೂ ನಿಮಗೆ ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ನಾನು ಭಯ ಪಡ್ತಿದ್ದೆಲ್ಲ, ನೀನು ಭಯ ಪಡಬೇಡ, ನನ್ನ ಮಗಳ ಥರ ನೀನು ನಮ್ಮ ಸೊಸೆ ಅಂತ ಹೇಳ್ಬಿಟ್ಟು ನನ್ನ ಅತ್ತೆ ಮಾವ ನನ್ನ ಕೈ ಬಿಟ್ಟಿಲ್ಲ.
ಓಕೆ
ಹಂಗೆ ಒಂದು ನಾದಿನಿನೂ ಇದ್ದಾರೆ ಮುದ್ದು ಮುದ್ದಾಗಿ, ತಾಸಿನ ಅಂತ ಅವ್ರ ಹೆಸರು. ಅವರು ಅಷ್ಟೇ ನನಗೆ ತುಂಬ ಇಷ್ಟಪಡ್ತಾರೆ.
ಓಕೆ, ಹಾಗಾಗಿ ಚೆನ್ನಾಗಿದೆ.
ಹ್ಞೂ ಹ್ಞೂ ಚೆನ್ನಾಗಿ.
ಸೊ.